Strawberry ice cream homemade. ತುಂಬ ಜನಗಳಿಗೆ ಸ್ಟ್ರಾಬೆರಿ ಅಂತಂದರೆ ಇಷ್ಟ ಇಲ್ಲ, ಏನೋ ಒಂಥರ ಹುಳಿ ಹುಳಿ ಹೇಗೆ ತಿನ್ನೋದು ಅಂತ ಯೋಚನೆ ಮಾಡ್ತಿರ್ತಾರೆ. ಆ್ಯಂಡ್ ಕೆಲವರಿಗೆ ಸ್ಟ್ರಾಬೆರೀಸ್ ಅಂದರೆ ಫೇವ್ರೆಟ್. ನಾನಿವತ್ತು ಅದಿತಿಗೆ ಮನೆಯಲ್ಲೇ ಸ್ಟ್ರಾಬೆರಿ ಐಸ್ ಕ್ರೀಮ್ನ ಮಾಡ್ಕೊಡ್ತಾ ಇದ್ದೀನಿ. ಕಂಪ್ಲೀಟ್ ಶುಗರ್ ಫ್ರೀ ಈ Strawberry ice cream. ಏನನ್ನ ಇಂಗ್ರೀಡಿಯೆಂಟ್ಸ್ ಹಾಕ್ತಿದ್ದೀನಿ, ವೆರಿ ಬೇಸಿಕ್ ಇಂಗ್ರೀಡಿಯೆಂಟ್ಸ್, ಎರಡರಿಂದ ಮೂರು ಇಂಗ್ರೀಡಿಯೆಂಟ್ಸ್ ಹಾಕಿ ಈ ಐಸ್ ಕ್ರೀಮ್ನ ಮಾಡ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಆ್ಯಂಡ್ ಸ್ಟ್ರಾಬೆರಿ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಮಕ್ಕಳಿಗೆ ಡೈಜೆಷನ್ ಆಗ್ತಿಲ್ಲ ಆ್ಯಂಡ್ ಇಮ್ಯುನಿಟಿ ಚೆನ್ನಾಗಿ ಇಲ್ಲ ಆ್ಯಂಡ್ ಮಕ್ಕಳಿಗೆ ತುಂಬ ಕಾನ್ಸ್ಟಿಪೇಷನ್ ಆಗ್ತಿದೆ ಅನ್ನುವಂಥ ಮಕ್ಕಳುಗಳಿಗೆ ನೀವು ಈ ಒಂದು ಸ್ಟ್ರಾಬೆರಿನ ಕೊಡ್ಬೋದು. ಅದು ಹುಳ ಅಂತ ಅಂದ್ಕೊಳ್ಬೇಡಿ, ನಾನು ಉಪ್ಪಿಗೆ ಲವಂಗ ಹಾಕ್ತೀನಿ, ಅದರಿಂದ ಅದು ಬಿದ್ದಿದೆ. ಹೇಗಪ್ಪ ಈ Strawberry ice cream ಮಾಡೋದಕ್ಕಿಂತ ಮುಂಚೆ ಪ್ರಿಪ್ರೇಷನ್ ಹೇಗೆ ಮಾಡ್ಕೊಳ್ಬೇಕು ಅಂತಂದರೆ, ಮೂವತ್ತರಿಂದ ನಲ್ವತ್ತು ನಿಮಿಷ ನಾವು ಈ ಸ್ಟ್ರಾಬೆರಿನ ನೆನೆಸಿ ಇಟ್ಕೊಳ್ಬೇಕಾಗತ್ತೆ. ಅದಕ್ಕೆ ಉಪ್ಪು ಅಥವಾ ಸೋಡಾ ಹಾಕ್ಕೊಳ್ಬೇಕು. ಇದರಲ್ಲಿರುವಂಥ ಏನೇ ಡಸ್ಟು ಅದೆಲ್ಲನೂ ಇದಾಗುತ್ತೆ. ಆ್ಯಂಡ್ ಈಗ ಎಲ್ಲದಕ್ಕೂ ಪ್ರಿಸರ್ವೇಟಿವ್ಸ್ ಹಾಕಿರ್ತಾರೆ, ಬೇಗ ಹಣ್ಣಾಗಲಿ ಅಂತ ಏನೇನೋ ಪೌಡರ್ಸ್ ಎಲ್ಲ ಯೂಸ್ ಮಾಡಿರ್ತಾರೆ. ಅದರ ಎಫೆಕ್ಟು ನಾವು ತಿಂದಾಗ ಏನೂ ಆಗಬಾರ್ದು ಅನ್ನೋ ಒಂದು ಪ್ರಯತ್ನ. ಎಸ್, it's just a ನಮ್ಮ ಒಂದು ಪ್ರಯತ್ನ. ಸೊ ಆ ಪ್ರಯತ್ನ ನಾನು ಮಾಡ್ತಾಯಿದ್ದೀನಿ. ತರ್ಟಿ ಟು ಫಾರ್ಟಿ ಮಿನಿಟ್ಸ್ ನಾನು ಇದನ್ನು ಸೋಕ್ ಮಾಡಿ ಇಡ್ತಿದ್ದೀನಿ. ಅದಾದಮೇಲೆ ಸ್ಟ್ರಾಬೆರಿ ಐಸ್ ಕ್ರೀಮ್ನ ರೆಡಿ ಮಾಡ್ಕೊಳ್ಳೋದೆ. ವೆರಿ ಈಸಿ, ನಿಜವಾಗ್ಲೂ ಟ್ರಸ್ಟ್ ಮಾಡಿ ಮಕ್ಕಳಿಗೆ ಇದನ್ನು ಆರಾಮಾಗಿ ಕೊಡ್ಬೋದು, ಯಾವುದೇ ರೀತಿ ಭಯ ಇಲ್ಲ. ಶುಗರ್ ಇರುವಂತಹ ಐಸ್ ಕ್ರೀಮ್ಸ್ ಎಲ್ಲ ಕೊಡಲೇಬೇಡಿ, ಪಾಮ್ ಆಯಿಲ್ ಇರುತ್ತೆ ಅದರಲ್ಲಿ. ಸೊ ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ.
ಸ್ಟ್ರಾಬೆರಿ ಕಟ್ ಮಾಡೋಣ.
ಅದನ್ನ
ಯಾವ ಕಲರ್ ಇದೆ ಸ್ಟ್ರಾಬೆರಿ? ಇದು ಗ್ರೀನು, ಇದು
ಅದು ಪೈನಾಪಲ್.
ಪೈನಾಪಲ್ ಅಲ್ಲ, it's strawberry.
ಹ್ಞೂ.
ಸ್ಟ್ರಾಬೆರಿ ಯಾವ ಕಲರ್ ಇದೆ? It's a red colour.
Red colour.
Good job. ಅದಿತಿಗೆ ಬೇರೆ ಕಲರ್, ರೆಡ್ ಕಲರ್ ಯಾವ ಫ್ರೂಟ್ ಗೊತ್ತು?
ಹ್ಞೂ.
ಎ ಫಾರ್ ಎ ಅಂತ ಹೇಳಿದಾಗ ಒಂದು ಫ್ರೂಟ್ ಇರುತ್ತಲ್ಲ, ಯಾವುದದು?
ಇದೆ.
ಆ ಯಾವುದು?
ಆಪಲ್.
Very good.
ಇದೇನಿದು?
ಇದು ಸ್ಟ್ರಾಬೆರಿ. ಅದಿತಿ ಕಟ್ ಮಾಡ್ತೀರಾ?
ಹ್ಞೂ.
ಓಕೆ, ಕಟ್ ಮಾಡಿ ಕೊಡ್ತೀನಿ, ಟೂ ಮಿನಿಟ್ಸ್. ಲಾಸ್ಟಲ್ಲಿ ಟೂ ಸ್ಟ್ರಾಬೆರಿ ಅದಿತಿ ಕಟ್ ಮಾಡ್ತಾರೆ.
ಹ್ಞೂ.
Okay, mamma will cut all, Aditi will cut one or two. Wait ಮಾಡಿ, ಟೂ ಮಿನಿಟ್ಸ್ ವೇಟ್. ಕ್ಲೀನಾಗಿ ಇಟ್ಕೊಳ್ಳಿ ನೀವು ಚಾಪಿಂಗ್ ಬೋರ್ಡ್ನ.
ತಗೋತೀನಿ, ಕಟ್ ಮಾಡು.
Cut cut strawberry.
Cut. Good cut. Okay, one more cut. Okay, ನೀವೇ ಕಟ್ ಮಾಡಿ. ಹಾಂ, cut. Very good, good job. I am happy. Clap.
Clap clap clap.
Okay, so so many strawberry. Can you taste strawberry? ಒಂದೇ ಒಂದು ಸ್ಟ್ರಾಬೆರಿ ಟೇಸ್ಟ್ ಮಾಡಿ.
ಏನಿಲ್ಲ.
ಇಲ್ಲಿ ನಾನು ತಿಂತೀನಿ ನೋಡಿ. ಸೂಪರ್ ಇದೆ. ಏನು ಮಾಡ್ತಾಯಿದ್ದೀವಿ ಇವಾಗ ನಾವು?
My
ಏನು ಮಾಡ್ತಾಯಿದ್ದೀವಿ ಕಂದ ಇವಾಗ?
strawberry ice cream.
Strawberry ice cream. ಹೇಗೆ ಮಾಡೋದು ಸ್ಟ್ರಾಬೆರಿ ಐಸ್ ಕ್ರೀಮು?
In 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 the bird.
ಏನೇನು ಹಾಕ್ತೀವಿ Strawberry ice ಕ್ರೀಮ್ಗೆ?
ಏನು ಹಾಕೋದು ಬೇಡ,
ಏನೂ ಹಾಕೋದು ಬೇಡವಾ? ಮತ್ತು ಸ್ಟ್ರಾಬೆರಿ ಐಸ್ ಕ್ರೀಮ್ ಹೆಂಗಾಗತ್ತೆ?
ಬೆಳೆಯುತ್ತೆ.
ಬೆಳೆಯತ್ತಾ? ಹೌದಾ? ಓಕೆ, ನಮ್ಮಮ್ಮ ಏನೇನೋ ಹಾಕ್ತಾರೆ, ನೋಡ್ತೀರಾ ಏನೇನು ಹಾಕ್ತಾರೆ ಅಂತ?
ಹ್ಞೂ ಹ್ಞೂ
Okay, come let's do.
ಈ ರೀತಿ ನಾನು ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ಟ್ರಾಬೆರಿನ ಕಟ್ ಮಾಡಬೇಕಾದ್ರೆ ದಯವಿಟ್ಟು ಅದರೊಳಗಡೆ ಚಿಕ್ಕ ಚಿಕ್ಕ ಹುಳಗಳು ಸಹ ಕೆಲವೊಂದು ಸಲ ಸಿಗುತ್ತೆ, ದಯವಿಟ್ಟು ನೋಡಿ ಅದನ್ನು ಕ್ಲೀನಾಗಿ ಕಟ್ ಮಾಡ್ಕೊಳ್ಬೇಕಾಗತ್ತೆ. Thirty minutes to forty minutes ನೀವು ಇದನ್ನು ಉಪ್ಪು ನೀರಲ್ಲಿ ಅಥವಾ ಸೋಡಾ ಹಾಕಿ ನೀವು ನೀರಲ್ಲಿ ನೆನೆಸಿಟ್ರೆ ಯಾವುದೇ ರೀತಿ ಹುಳ ಇದ್ರೂ ಸಹ ಇದಾಗುತ್ತೆ, ನಿಮಗೆ ಆರಾಮಾಗಿ ಅದು ಕಾಣುತ್ತೆ. So this is the best tip, ಇಂಪಾರ್ಟೆಂಟಾಗಿ ನೀವು ಫಾಲೋ ಮಾಡಲೇಬೇಕು. ಸೊ ಎಷ್ಟು ನೇಚರ್ ಒಂದು ತುಂಬ ಕ್ರಿಯೇಟಿವ್ ಆಗಿದೆ ಅಲ್ಲ ನಮ್ಮ ಒಂದು ಸರೌಂಡಿಂಗ್, ಎಷ್ಟು ಚೆನ್ನಾಗಿದೆ ಕಾಂಬಿನೇಷನ್ ಅಂತ ಅನ್ನಿಸ್ಬಿಟ್ಟು ಹಾಗೆ ಸುಮ್ಮನೆ ಗಾರ್ನಿಷಿಂಗ್ ಮಾಡ್ತಿದ್ದೆ. ಎಷ್ಟು ಕ್ಯೂಟಾಗಿ ಕಾಣಿಸ್ತಿತ್ತು. Green with red is a very best combination. ಆದರೆ ನನಗೆ ಈ ಕಾಂಬಿನೇಷನ್ ಸ್ಯಾರೀಸ್ಗಳಲ್ಲಿ ಇಷ್ಟ ಆಗಲ್ಲ. ಓನ್ಲಿ here ನನಗೇನೋ ತುಂಬ ಡಿಫ್ರೆಂಟಾಗಿ ಅನ್ನಿಸ್ತಾ ಇತ್ತು. ಆ ಫ್ಲವರ್ದು ಇದಿತ್ತಲ್ಲ, ಸೊ ಅದು ಸಖತ್ತಾಗಿ ಅನ್ನಿಸ್ತಾ ಇತ್ತು ತೊಟ್ಟು. So always nature is the best ಅಂತ ಹೇಳ್ಬೋದು. ಸೊ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ.
ಕಟ್.
Cut cut ಆಗಿದೆ. ಓಕೆ, ಐಸ್ ಕ್ರೀಮ್ ಮಾಡೋಣ.
ಇವಾಗ ಮಿಕ್ಸರ್ ಜಾರ್ಗೆ ಹಾಕಬೇಕು. Put it inside. Specs ಹಾಕೊಂಡ್ಬಿಟ್ಟಿದ್ದಾರೆ ಡ್ಯಾಡ. ತಗೊಂಡ್ಬರ್ತಾರೆ, ನೀವು ಹಾಕಿ ಅಲ್ಲಿ ಸ್ಟ್ರಾಬೆರಿ ಹಾಕ್ಬಿಡಿ. ಅದೇನೋ ಆಗಿದೆ ಕಣ್, ಹಾಕಿ ಬೇಗ.
ನಾನು ಕಟ್ ಮಾಡಿರುವಂತಹ ಸ್ಟ್ರಾಬೆರೀಸ್ನೆಲ್ಲಾನು ಮಿಕ್ಸಿ ಜಾರ್ಗೆ ಹಾಕಿದ್ದೀನಿ. ಎಷ್ಟು ಸ್ಟ್ರಾಬೆರಿ ತೊಗೊಂಡಿದ್ದೀನಿ ಅಂತಂದರೆ ನಾರ್ಮಲ್ ನಮಗೆ ಪ್ಯಾಕೆಟಲ್ಲಿ ಸಿಗುತ್ತಲ್ಲ, ಸೊ ಅಷ್ಟು ಸ್ಟ್ರಾಬೆರೀಸ್ನ ನಾನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾನು ಹಾಕ್ಕೊಳ್ತಿರೋದು ಮೂರು ಸ್ಪೂನಷ್ಟು ಆರ್ಗ್ಯಾನಿಕ್ ಬೆಲ್ಲ ಯೂಸ್ ಮಾಡ್ತಿದ್ದೀನಿ. ನಾರ್ಮಲ್ ಬೆಲ್ಲ ಎಲ್ಲ ಇದು ಆರ್ಗ್ಯಾನಿಕ್ ಬೆಲ್ಲ, ಸೊ ಅದನ್ನು ಯೂಸ್ ಮಾಡ್ತಿದ್ದೀನಿ. ಆ್ಯಂಡ್ ಸ್ವಲ್ಪ ಚಿಟಿಕೆ ಉಪ್ಪು, ಒಂದು ಎರಡು ಚಿಟಿಕೆ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಡಿಫ್ರೆಂಟಾಗಿ ಟೇಸ್ಟ್ ಇರುತ್ತೆ. ಇದನ್ನು ಕಂಪ್ಲೀಟ್ ಪೇಸ್ಟ್ ಮಾಡ್ಕೊಳ್ಬೇಕು. ಈ ರೀತಿ ಕೋರ್ಸಾಗಿ ಪೇಸ್ಟ್ ಮಾಡ್ಕೊಂಡ್ಮೇಲೆ ಮಿಕ್ಸಿ ಜಾರ್ ಒಂದು ಎರಡು ಸಲ ಇಂದ ಮೂರು ಸಲ ವಿಪ್ ಮಾಡ್ಕೊಳ್ಬೇಕಾಗತ್ತೆ ಈ ರೀತಿ. ಆ್ಯಕ್ಚುಲಿ ನೀವು ಶುಗರ್ ಏನಾದರೂ ಆ್ಯಡ್ ಮಾಡಿದ್ರೆ ಇಷ್ಟು ಡಾರ್ಕ್ ಬರಲ್ಲ. ಬೆಲ್ಲ ಸ್ವಲ್ಪ ಡಾರ್ಕ್ ಕಲರ್ ಇತ್ತಲ್ಲ, ಅದಕ್ಕೋಸ್ಕರ ನಿಮಗೆ ಈ ರೀತಿ ಬಂದಿದೆ. ನನ್ನ ಇಂಟೆನ್ಷನ್ ಏನು ಅಂತಂದರೆ ಸಕ್ಕರೆ ಯೂಸ್ ಮಾಡಬಾರ್ದು ಅನ್ನೋ intention, to be healthy.
ನೆಕ್ಸ್ಟ್ ನಾನು ಹಾಫ್ ಕಪ್ಪಷ್ಟು ಹಾಲು ಹಾಕ್ಕೊಂಡಿದ್ದೀನಿ. ಇದು ಕಾಯಿಸಿ ಆರಿಸಿ ಇಟ್ಕೊಂಡಿದ್ದಂತಹ ಹಾಲನ್ನ ಹಾಕ್ಕೊಂಡಿದ್ದೀನಿ. ಸೊ ಹಾಲನ್ನ ಹಾಕ್ಕೊಂಡ್ಮೇಲೆ ಮಿಕ್ಸಿ ಜಾರ್ ಮಾಡ್ಕೊಂಡ್ಮೇಲೆ ಈ ರೀತಿ ನಮಗೆ ಕನ್ಸಿಸ್ಟೆನ್ಸಿ ಬರುತ್ತೆ. ಆಲ್ಮೋಸ್ಟ್ ತೆಳುಗೆನೇ ಇದೆ, ತುಂಬ ಗಟ್ಟಿನೂ ಇಲ್ಲ. ನಾನು ಟೇಸ್ಟ್ ನೋಡಿದೆ, ಸ್ವಲ್ಪ ಬೆಲ್ಲ ಕಡಿಮೆ ಇದೆ ಅಂತ ಅನ್ನಿಸ್ತು. ಸ್ಟ್ರಾಬೆರಿ ಹುಳಿ ಇರೋದ್ರಿಂದ ಸ್ವಲ್ಪ ಸಿಹಿ ಸ್ವಲ್ಪ ಮುಂದೆನೇ ಇರಬೇಕಾಗತ್ತೆ, ಅದಕ್ಕೋಸ್ಕರ ಇನ್ನೊಂದು ಸ್ಪೂನ್ ನಾನು ಬೆಲ್ಲ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಒಂದು ಏಲಕ್ಕಿ ಸಹ ಹಾಕ್ಕೊಂಡಿದ್ದೀನಿ. ಏಲಕ್ಕಿ ತುಂಬ ಚೆನ್ನಾಗಿ ಫ್ರೇಗ್ರೆನ್ಸ್ ಕೊಡುತ್ತೆ, ಜೀರ್ಣಶಕ್ತಿಗೂ ಒಳ್ಳೇದು ಮಾಡುತ್ತೆ. ತುಂಬ ಒಳ್ಳೆಯದು ಈ ಸ್ಟ್ರಾಬೆರೀಸ್. ಮಕ್ಕಳಿಗೆ ನಾವು ಆರಾಮಾಗಿ ಕೊಡ್ಬೋದು. ಸಿಕ್ಸ್ ಮಂತ್ಸಿಂದನೇ ಈ ಈ ಸ್ಟ್ರಾಬೆರೀಸ್ನ ಕೊಡೋದಕ್ಕೆ ಶುರು ಮಾಡ್ಬೋದು. ಸ್ಟ್ರಾಬೆರಿ ಪ್ಯೂರಿ ಅಂತೆ, ಸ್ಟ್ರಾಬೆರಿನ ಹಾಗೆ ಮ್ಯಾಶ್ ಮಾಡಿ ಮಕ್ಕಳಿಗೆ ತಿನ್ನಿಸ್ಬೋದು. ಈ ರೀತಿ ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ ನಾನು. ಈ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು, ಪರ್ಫೆಕ್ಟ್ ಆಗಿದೆ. ಸ್ವೀಟ್ ತುಂಬ ಹೆಚ್ಚಾಗೂ ಇಲ್ಲ, ತುಂಬ ಕಡಿಮೆನೂ ಇಲ್ಲ, ನಾರ್ಮಲ್ ಆಗಿದೆ. ನಾನು ಇದನ್ನು ಒಂದು ಗ್ಲಾಸ್ಗೆ ಹಾಕಿ ice cream ಮಾಡೋದಕ್ಕೆ ಇಡ್ತಾ ಇದ್ದೀನಿ.
ನನ್ನ ಹತ್ರ ice cream ಮಾಡೋದಕ್ಕೆ ಒಂದು ಟ್ರೇ ಬರುತ್ತಲ್ಲ, ಅದು ಯಾವುದು ನಾನು ತಂದಿಟ್ಕೊಂಡಿಲ್ಲ. ಇನ್ನು ಪರ್ಚೇಸ್ ಮಾಡಬೇಕು. ಅದಿತಿಗೆ ಈ ರೀತಿ Homemade ice cream ತುಂಬ ಇಷ್ಟ ಆಗ್ತಿದೆ ಅಂತಂದರೆ ಅದು ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡೆ. ಅದಿತಿಗೆ ಸ್ವಲ್ಪ ಟೇಸ್ಟ್ ಕೊಟ್ಟಿದ ತಕ್ಷಣ ತುಂಬ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಖುಷಿಪಟ್ಟರು. ಮಕ್ಕಳಿಗೆ ಈ ರೀತಿ ಹೋಮ್ ಮೇಡ್ ಮಾಡಿಕೊಟ್ರೆ ನಮಗೂ ಸಮಾಧಾನ that ice cream ಕೊಡ್ತಿದ್ದೀವಿ ಅಂತ. ಆ್ಯಂಡ್ ಆಲ್ಸೋ ಇನ್ನೊಂದು ದೊಡ್ಡ ಸಮಾಧಾನ that sweet palm oil ಅದೆಲ್ಲ ಬಳಸಿರ್ತಲ್ಲ ಹೊರಗಡೆ ice cream, ಅದನ್ನೆಲ್ಲ ಅವಾಯ್ಡ್ ಮಾಡ್ತಿದ್ದೀವಿ ಅಂತ. ನಾನು ಈ ರೀತಿ ಗ್ಲಾಸಿಗೆ ಹಾಕ್ತಾಯಿದ್ದೀನಿ. ಗ್ಲಾಸಿಗೆ ಹಾಕ್ಬಿಟ್ಟು ice cream ಸ್ಟಿಕ್ಸ್ ತಂದಿಟ್ಕೊಂಡಿದ್ದೆ ನಾನು, ಅದಿತಿಗೆ ಏನಕ್ಕೋ ಆ್ಯಕ್ಟಿವಿಟಿಗೆ ಬೇಕು ಅಂತ, ಅದನ್ನೇ ಸಹ ಯೂಸ್ ಮಾಡ್ತಿದ್ದೀನಿ ನಾನು.
okay, ಈಗ ಈ ಲೋಟಕ್ಕೆ ಹಾಕೋಣ, ಓಕೆನಾ? ಅಮ್ಮ,
ತುಂಬ ಒಳ್ಳೆಯದು ಈ ಸ್ಟ್ರಾಬೆರಿ, ಮಕ್ಕಳಿಗೆ ಡೈಜೆಷನ್ ಚೆನ್ನಾಗಾಗತ್ತೆ. Vitamin A, vitamin C, rich in calcium ಇರೋದ್ರಿಂದ ಮಕ್ಕಳಿಗೆ ತುಂಬ ಒಳ್ಳೆಯದು ಓವರ್ ಆಲ್ ಡೆವಲಪ್ಮೆಂಟ್ಗೆ. ಈ ರೀತಿ ಎರಡು ಗ್ಲಾಸ್ಗೆ ಹಾಕ್ಕೊಂಡಿದ್ದೀನಿ. ಇದು ಅದಿತಿಗೊಂದು ನನಗಂತೂ ಕ್ರುವಿ ಅಂತೂ ತಿನ್ನೋದೇ ಇಲ್ಲ, ಸ್ಟ್ರಾಬೆರಿ ಅಂದರೆ ಅವ್ರಿಗೆ ಆಗೋದೇ ಇಲ್ಲ, ಅದೇನೋ ಒಂಥರ ಹುಳಿ ಹುಳಿ ಇರುತ್ತೆ, ನಂಗೆ ಇಷ್ಟ ಆಗಲ್ಲ ಅಂತ.
ಹ್ಞೂ, ಈಗ ಅದಿತಿ ಈಗ ಐಸ್ ಕ್ರೀಮ್ ಸ್ಟಿಕ್ಸ್ ಕೊಡ್ತಾರೆ.
ಸೊ ice cream ಸ್ಟಿಕ್ನ ತಂದಿದ್ನಲ್ಲ, ಸೊ ಅದನ್ನು ನಾನು ವಾಶ್ ಮಾಡಿ ಎರಡನ್ನು ಗ್ಲಾಸ್ಗೆ ಹಾಕ್ಕೊಳ್ತಾ ಇದ್ದೀನಿ.
ice cream ಸ್ಟಿಕ್ಸು, ಹ್ಞೂ, ಓಕೆನಾ? ಒಂದು ನಿಮಿಷ, ಇದನ್ನು ಎರಡು ತೊಗೋತೀನಿ ನಾನು, ವಾಶ್ ಮಾಡಿಬಿಡ್ತೀನಿ.
ಈ ರೀತಿಯೂ ಮಾಡ್ಬೋದಲ್ಲ, ಏನು ಮಾಡೋಕ್ಕಾಗಲ್ಲ ಅಂತ ಇಲ್ಲ, ಏನೂ ಇಲ್ಲ.
Okay, I will wash this.
ಏನೂ ಇಲ್ಲ ಅಂತಂದ್ರೂ ನಾವು ಏನೋ ಒಂದು ಮಾಡಿ ಮಕ್ಕಳಿಗೆ ಮಾಡಿಕೊಡ್ಬೋದು.
Okay, ನೀವೇ ಹಾಕ್ತೀರಾ ice ಕ್ರೀಮ್ಗೆ?
But we have to be prepared, ಅಂದರೆ ರೆಡಿ ಇರಬೇಕು ನಾವು ಎಲ್ಲದಕ್ಕೂ ಮಾಡಿಕೊಡೋದಕ್ಕೆ.
ಹಾಂ, ಹಾಕಿ ಹಾಕಿ, ಹ್ಞೂ, ಹಾಕಿ. ಹಾಂ, ಅಷ್ಟೇ ಬಿಡಿ.
ನಮ್ಮ ಮನಸ್ಸಿರಬೇಕು ಏನೋ ಒಂದು ಮಾಡಿ ಮಕ್ಕಳಿಗೆ ಹೆಲ್ದಿಯಾಗಿ ಕೊಡ್ತೀವಿ ಅಂತ.
ಹಾಂ, ಇದನ್ನು ಹಾಕಿ.
ಅದು ನನ್ನ ಒಂದು ಅನಿಸುತ್ತೆ, ನನಗನ್ಸುತ್ತೆ ಅದು ದಟ್ ನಾವು ಮಾಡ್ತೀವಿ ಅಂತಂದರೆ ಎಲ್ಲನೂ ಮಾಡ್ತೀವಿ, ಮಾಡೋಕ್ಕಾಗಲ್ಲ ಅಂತಂದರೆ ಏನೂ ಮಾಡೋಕ್ಕಾಗಲ್ಲ.
ಓಕೆ, ಅಷ್ಟೇ, ಒಂದೇ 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 ಸಾಕು, ಡನ್.
So that is my point of view. So ಈ ರೀತಿ ice cream ಸ್ಟಿಕ್ಸ್ನ ಹಾಕಿ ಲೋಟಕ್ಕೆ ice cream ಹಾಕಿ ಅಂತಂದರೆ ಆ ಪ್ಯೂರಿ ಬಂದಿತ್ತಲ್ಲ, ಸೊ ಅದನ್ನು ಹಾಕಿ ನಾನು ಇದನ್ನು ಫ್ರೀಸಲ್ಲಿ ಇಡ್ತಿದ್ದೀನಿ. ಸೊ ನಾಳೆವರೆಗೂ ಇದನ್ನು ಫ್ರೀಸಲ್ಲೇ ಇಟ್ಟಿರ್ತೀನಿ. ಅದಿತಿಗೆ ಹೇಳಿದ್ದು ದಟ್ ಆಮೇಲೆ ತಿನ್ನೋಣ ಅಂತ, ಬಟ್ ಆಮೇಲೆ ಅದಿತಿ ಮರ್ತು ಹೋಗ್ಬಿಡ್ತಾರೆ. ಇನ್ನೇನು ಈವ್ನಿಂಗ್ ಮಾಡಿದ್ದೀನಿ, ಸೊ ಊಟ ಮಾಡಿ ಮಲ್ಕೊಂಡ್ರೆ ಇನ್ನು ಬೆಳಗ್ಗೆ ಅದಿತಿ ಸ್ನಾನ ಆದಮೇಲೆ ಸ್ನ್ಯಾಕ್ಸಿಗೆ ಕೊಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಸೊ ಹೇಗಿತ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಜವಾಗ್ಲೂ ಟ್ರೈ ಮಾಡಿ, ಭಯ ಪಡಬೇಡಿ ದಟ್ ಅಯ್ಯೋ ಬೆಲ್ಲ ಹಾಕಿದ್ರೆ ನಿಜ ಚೆನ್ನಾಗಿರುತ್ತಾ ಅಂತ. ನಿಜವಾಗ್ಲೂ ಸೂಪರ್ ಆಗಿತ್ತು. ನೀವೇ ನೋಡಿ ಅದಿತಿ ಹೇಗೆ ಎಂಜಾಯ್ ಮಾಡ್ತಿದ್ದಾರೆ ಅಂತ.
ಹೇಗಿದೆ ಅದಿತಿ? ಚೀರ್ಸ್.
ಎಲ್ಗೆದು ಕೂತ್ಕೊಂಡು ತಿಂತೀನಿ.
ನೋಡಿದ್ರಿ ಅಲ್ಲ, ತುಂಬ ಬೇಸಿಕ್ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಐಸ್ ಕ್ರೀಮ್ ಹೇಗೆ ಮಾಡೋದು ಅಂತ. ತುಂಬ ಹೆಲ್ದಿ ಫಾರ್ಮಲ್ಲಿ ಮಕ್ಕಳಿಗೆ ಕೊಡ್ಬೋದು. ನನಗಂತೂ ತುಂಬ ಸ್ಯಾಟಿಸ್ಫ್ಯಾಕ್ಷನ್ that ಶುಗರ್ನ ಅವಾಯ್ಡ್ ಮಾಡಿಬಿಟ್ಟೆ ಅಂತ. ಸಾಕಷ್ಟು ಜನಕ್ಕೆ ಕ್ವೆಶನ್ಸು ಸಹ ಇರುತ್ತೆ, ಬೆಲ್ಲನೂ ಆಲ್ಮೋಸ್ಟ್ ಶುಗರ್ ಥರನೇ ಅಂತ. ಬಟ್ ಅಷ್ಟು ಎಫೆಕ್ಟ್ ಇಲ್ಲ ಅಂತಂದರೆ ನೆಗೆಟಿವ್ ಎಫೆಕ್ಟ್ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ ನಾನು ಬೆಲ್ಲದಿಂದ. ಸೊ ಆರ್ಗ್ಯಾನಿಕ್ ಬೆಲ್ಲ ಯೂಸ್ ಮಾಡ್ತಿದ್ದೀನಿ, ಇದರಲ್ಲೂ ಯಾವುದೇ ರೀತಿ ಕೆಮಿಕಲ್ ಇಲ್ಲ ಅನ್ನುವಂತಹ ನಂಬಿಕೆ. ಎಸ್, ನಂಬಿಕೆನೇ ಜೀವನ. ಅದೇ ರೀತಿ ನಾನು ನಂಬಿದ್ದೀನಿ. ಎಸ್, ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನೀವು ಟ್ರೈ ಮಾಡಿ ಆ್ಯಂಡ್ ಹೇಗಿತ್ತು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೀವು ಟ್ರೈ ಮಾಡಿ ಮಾಡೋದನ್ನು ಅಂತೂ ಮಿಸ್ ಮಾಡಲೇಬೇಡಿ, because this is really tasty. ತುಂಬ ಚೆನ್ನಾಗಿತ್ತು, ಟೇಸ್ಟ್ ಅಂತೂ ಬೆಸ್ಟ್ ಆಗಿತ್ತು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್, ಲವ್ you.